ಸೇಮ್ ನಮ್ಮ ಹುಲಿ ವೈಬ್ಸೇ ಕೊಡ್ತಾ ಇದೆ ಗುರು ಈ ಗಾಡಿ. ನೋಡ್ದಷ್ಟು ಈಸಿ ಅಲ್ವೇ ಅಲ್ಲ ಸ್ನೇಹಿತರೆ. ಇವೆಲ್ಲ ಮಾರ್ಕೆಟಿಗೆ ಬರೋದೇ ತುಂಬಾ ರೇರು. ಬಂದ ಮೇಲೆ ಅದನ್ನ ತಗೊಂಬರೋಕೆ ಬೇಜಾನ್ ಗುದ್ದಾಡ್ಬೇಕು. ನೋಡಿ ಇಲ್ಲೆಲ್ಲ ಬ್ಲ್ಯಾಕ್ ಎಲ್ಲ ಹಿಂಗಾಗಿದೆ. ಬರೀ ಸ್ಪಾರ್ಕ್ ಪ್ಲಗ್ಗೆನೆ ಒಂಬತ್ತು ಸಾವಿರ ಚಿಲ್ಲರೆ.
ಡ್ಯಾಡಿ ಡ್ಯಾಡಿ ಡ್ಯಾಡಿ
ಇದರಲ್ಲೂ ಬೇಕಾದ್ರೆ ತಿರ್ಗಾ ಕೊಳ್ಳಿ ಕೊಳ್ಳಿ ಮಾಡ್ಬೋದು. ಕೊಳ್ಳಿ
ಪೆನುಕೊಂಡ ಬಾ, ಪೆನುಕೊಂಡ ಬಾ, ಪೆನುಕೊಂಡ. ಹಾಂ ಮಾಡೋಣ. ಆ ಸೂಪರ್ ಬೈಕ್ಸ್ಗೆಲ್ಲ ಆಗಿರೋ ಅದು, ಸೂಪರ್ ಬೈಕ್ಸ್ಗೆಲ್ಲ ಅದು ಟೈಟ್ ಕಾರ್ನರ್ಸ್. ನಡಿ ನಡಿ ನಡಿ, ಓಕೆ ಮೂವ್.
ನೋಡೋಣ ಸ್ನೇಹಿತರೆ. ಸೊ ಬಾಯ್ಸ್ ಎಲ್ಲ ಜೂಟಾದರು, ಎಲ್ಲ ಸಿಟಿ ಒಳಗೆ ಹೋಗ್ತಾರೆ. ನಾನು ತಿರ್ಗಾ ಹೊಸಕೋಟೆ, ನಮ್ಮದೆಲ್ಲ ಫುಲ್ ಔಟ್ಸ್ಕರ್ಟ್ಸ್. ಅಯ್ಯಯ್ಯೋ, ಕೀನೇ ಎತ್ಕೊಂಡಿಲ್ಲ, ಥೂ ತೆರಿಗೆ. ಗ್ಲೌಸ್ ಹಾಕೊಂಬಿಟ್ರೆ ಕೀ ಎತ್ಕೊಳ್ಳೋಕ್ಕಾಗಲ್ಲ. ಓಕೆ ಸಿಕ್ತು, ನೋಡೋಣ. ಆ್ಯಕ್ಚುಲಿ ಗಾಡಿ ನನ್ನ ಹತ್ರ ಟೂ ವೀಕ್ಸ್ ಬ್ಯಾಕೇ ಬಂತು. ಎರಡು ವಾರದ ಹಿಂದೆನೇ ತೊಗೊಂಡಿದ್ದೆ ಗಾಡಿ. ಏನಂದರೆ ಒಂದು ಟೋಟಲ್ ಸರ್ವಿಸ್ ಮಾಡಿಸ್ಬೇಕಿತ್ತು ಗಾಡಿ. ಸೊ ನಾನು ತೊಗೊಂಡಾಗ ಫೈವ್ ತೌಸಂಡ್ ಟೂ ಹಂಡ್ರೆಡ್ ಹೊಡಿತು. ಬಟ್ ಏನಂದರೆ ತುಂಬ ಟೈಮಿಂದ ಪಾರ್ಕ್ ಮಾಡಿ ನಿಲ್ಲಿಸ್ಬಿಟ್ಟಿದ್ರು. ಸೇಮ್ ನಮ್ಮ ರಾಕಿ ತೊಗೊಂಡಾಗ ಏನು ಸ್ಟೇಜ್ ಇತ್ತು ಅದೇ ಥರನೇ ಆ ಗಾಡಿನೂ ಅಷ್ಟೇ, ಓಡಿಸೇ ಇರಲಿಲ್ಲ. ಇದೂ ಅಷ್ಟೇ ಹಂಗೆ ಇತ್ತು. ಓಡಿಸ್ದೆ ಓಡಿಸ್ದೆ ನಿಲ್ಲಿಸ್ಬಿಟ್ಟು ಬ್ರೇಕ್ ಫ್ಲೂಯಿಡು, ಇಂಜಿನ್ ಆಯಿಲು ಎಲ್ಲ ಫುಲ್ ಹೊಟ್ಟೋಗಿತ್ತು, ಕಂಡೀಷನಲ್ಲೇ ಇರಲಿಲ್ಲ. ಅದಕ್ಕೆ ನಾನು ಒಂದು round full top to bottom check ಮಾಡಿಸಿ ನೀಟಾಗಿ ಎ ಟು ಝೆಡ್ ಸರ್ವಿಸ್ ಮಾಡಿಸಿ ಎಲ್ಲ ಫ್ಲೂಯಿಡ್ಸು ಚೇಂಜ್ ಮಾಡಿಸಿರೋದು ಇವಾಗ. Brake fluid, engine oil, coolant ಪ್ರತಿಯೊಂದು. ಈವನ್ ಟಯರ್ಸ್ ಕೂಡ ತುಂಬ ಓಲ್ಡ್ ಟಯರ್ಸ್ ಇತ್ತು, ಕ್ರ್ಯಾಕ್ ಬಂದ್ಬಿಟ್ಟಿತ್ತು. ಹೊಸ ಟಯರ್ಸ್ ಒಂದು ಒಂದು ಸೆಟ್ ಹಾಕ್ಸಿ, ಎನ್ ಎಸ್ಸು ನಮ್ಮದು ಒಡಸ್ಟೀನ್ ಎನ್ ಎಸ್ ಟಯರ್ಸ್ ಹಾಕ್ಸಿ ಫುಲ್ ಬ್ಯಾಕ್ ಟು ಫಾರ್ಮ್ ತರೋಕ್ಕೆ ಇಷ್ಟು ಟೈಮ್ ಆಯಿತು. ಅದಕ್ಕೆ ಲೇಟ್ ಆಗಿದ್ದು. ನಾವು ಗೊತ್ತಲ್ಲ, ಗಾಡಿ ಕಂಡೀಷನಲ್ಲಿಲ್ಲ ಅಂದರೆ ಓಡಿಸಲ್ಲ. ಬನ್ನಿ. ಯಪ್ಪ, ಈ ಹೆಲ್ಮೆಟಲ್ಲಿ ಸಿಕ್ಕಾಪಟ್ಟೆ ವಿಂಡ್ ಬ್ಲಾಸ್ಟ್ ಇದೆ.
ಸೇಮ್ ನಮ್ಮ ಹುಲಿ ವೈಬ್ಸೇ ಕೊಡ್ತಾ ಇದೆ ಗುರು ಈ ಗಾಡಿ. ಅದೇ ಬೇಸು, ಅದೇ ಸೌಂಡು, ಅದೇ auto blip, same to same ಹುಲಿ ವೈಬ್ಸೇ. Totally loving the Fireblade. So ಈ ಮಾಡೆಲ್ ನನಗೆ ತುಂಬ ಫೇವ್ರೇಟು, ಆಲ್ರೆಡಿ ಹೇಳಿದ್ದೀನಿ. It's living up to my expectation. ಸಾಕಾದಾಗಿದೆ Guru, light weight, ಒಳ್ಳೆ ಪವರು. ಅದು ಬಿ ಎಸ್ ಫೋರ್ ಬೇರೆ ಅಲ್ಲ ಇದು, ಇನ್ನೂ ಚೆನ್ನಾಗಿದೆ ಅದಕ್ಕೆ. Boom boom. <laughs> Been missing this since my Huli days. So ಈ ಬೈಕು ಆ ಫೀಲ್ನ ವಾಪಸ್ ತಂದು ಕೊಟ್ಟಿದೆ, ಕಂಪ್ಲೀಟ್ ಅದೇ ಫೀಲ್ ಅನ್ಕೊಳ್ಳಿ, ಸೇಮ್ ಟು ಸೇಮ್. ಬಟ್ ಏನಂದ್ರೆ ಇದು ಹುಲಿಗಿನ ಅಡ್ವಾಂಟೇಜ್ ಜಾಸ್ತಿ, ಯಾಕಂದ್ರೆ ಇದರಲ್ಲಿ ಎಲೆಕ್ಟ್ರಾನಿಕ್ ಓಲಿನ್ ಸಸ್ಪೆನ್ಷನ್ ಇದೆ. ಸೊ ಇದು ಅಡಾಪ್ಟಿವ್ ಒನ್ನಲ್ಲಿ ಇಟ್ಟಿದ್ದೀನಿ ಇವಾಗ. ಎಷ್ಟು ಸಾಫ್ಟ್ ಆಗಿದೆ ಗೊತ್ತಾ, ನಮಗೆ ಹೆಂಗ್ ಬೇಕಂಗೆ ಸ್ಟಿಫ್ನೆಸ್ಸು ಅವೆಲ್ಲ ಸೆಟ್ ಮಾಡ್ಕೊಂಬಿಡ್ಬೋದು. ಸಖತ್ ಈಸಿ ಗುರು ಇದರಲ್ಲಿ.
ಈವನ್ ನಮ್ಮ ಆರ್ ಒನ್ ಎಮ್ಮಲ್ಲೂ ಅದೇ ಅಡ್ವಾಂಟೇಜ್ ಇದ್ದಿದ್ದು. ಸೇಮ್ ಅದರಲ್ಲೂ ಹಿಂಗೆ adaptive one, adaptive two, adaptive three, ಆಮೇಲೆ ಮ್ಯಾನ್ಯಲ್ ಒನ್, ಮ್ಯಾನ್ಯಲ್ ಟೂ ಅಂತೆಲ್ಲ ಬರುತ್ತೆ. ಸೇಮ್ ಟು ಸೇಮ್ ಇದರಲ್ಲೂ ಹಂಗೆ ಇರೋದು. ತುಂಬ ಈಸಿ ಇದೆ ಇದ್ರದ್ದು ಕಂಟ್ರೋಲ್ಸ್ ಎಲ್ಲ ಚೇಂಜ್ ಮಾಡೋಕ್ಕೆ, ಪವರ್ ಮೋಡೆಲ್ಲ ಸೆಟ್ ಮಾಡೋಕ್ಕೆ ಸಖತ್ ಈಸಿ, ತುಂಬ ಚೆನ್ನಾಗಿ ಮಾಡಿದ್ದಾನೆ. ನಮ್ಮ Z X ten R R ಅಲ್ಲಿ ಅದೊಂದೇ ಬೇಜಾರು, ಎಲ್ಲ ಮ್ಯಾನ್ಯಲ್ಲು ಸಸ್ಪೆನ್ಷನ್ನು. ಅಟ್ಲೀಸ್ಟ್ ಟೆನ್ ಆರ್ಗೂ ಟೆನ್ ಆರ್ ಆರ್ಗೂ ಆ ಥರ ಡಿಫ್ರೆನ್ಸ್ ಇಟ್ಬಿಡ್ಬೇಕಾಗಿತ್ತು ಅವನು. ಟೆನ್ ಆರ್ಗೂ ಅದೇ ಸಸ್ಪೆನ್ಷನ್ನು, ಟೆನ್ ಆರ್ ಆರ್ಗೂ ಅದೇ ಸಸ್ಪೆನ್ಷನ್ ಹಂಗೆ ಕೊಟ್ಬಿಟ್ಟಿದ್ದಾರೆ. ಅದೊಂದೇ ಬೇಜಾರು ಕವಾಸಕಿಲಿ. ಸೊ ಹಂಗೆ ನೋಡೋಕೆ ಹೋದ್ರೆ ಈ ಎಸ್ ಪಿ ಟೆನ್ ಆರ್ ಆರ್ಗಿನ ಅಡ್ವಾಂಟೇಜ್ ಜಾಸ್ತಿ ಇದರಲ್ಲಿ. ಆಮೇಲೆ ಟೆನ್ ಆರ್ ಆರ್ಗಿನ ಕಾಂಪ್ಯಾಕ್ಟ್ ಗಾಡಿ ಇದು, ಸ್ವಲ್ಪ ಚಿಕ್ಕದು, ಅಷ್ಟೊಂದೆಲ್ಲ ಬಲ್ಕಿ ಇಲ್ಲ, ಲೈಟ್ ವೆಯ್ಟು, ಸಖತ್ ಚೆನ್ನಾಗೈತೆ ಗಾಡಿ ಇದು. ಏನಂದರೆ ಟೆನ್ ಆರ್ ಆರ್ ಇನ್ನೂ ಪವರ್ ಸ್ವಲ್ಪ ಜಾಸ್ತಿ ಇದೆ ಇದಕ್ಕಿಂತ, ಚೂರು ಜಾಸ್ತಿ. ಸೊ ನಿಮ್ಗೆ ಆ ಸ್ಟ್ರೈಟ್ ಲೈನ್ಸಲ್ಲಿ ಅದ್ರದ್ದು ಪವರ್ ಗೊತ್ತಾಗ್ಬಿಡುತ್ತೆ ಟಾಪ್ ರೇವ್ಸಲ್ಲಿ. But on a track this will be faster than a ten R R. ಯಾಕಂದರೆ ಇದು ಕಾಂಪ್ಯಾಕ್ಟು, ಬೇಗ ಬೇಗ ಫ್ಲಿಕ್ ಮಾಡ್ಬಿಡ್ಬೋದು ರೈಟು ಲೆಫ್ಟು. ಸ್ವಿಂಗ್ ಮಾಡೋಕ್ಕೆ ತುಂಬ ಈಸಿ ಗಾಡಿ ಇದು. ಆ್ಯಕ್ಚುಲಿ ಇವಾಗ ಆವ್ರೇಜ್ ಬೈಕರ್, ಜನರಲ್ ಬೈಕರು ಹೋಂಡಾನ ಪ್ರಿಫರ್ ಮಾಡಲ್ಲ. ಯಾಕಂದರೆ ಹೋಂಡಾಲ್ ಏನು ಪವರ್ ಇದೆ, ಲೇಸಿ ಗಾಡಿ, ಬೇರೆ ಎಲ್ಲ ಗಾಡಿ ಕಂಪೇರ್ ಮಾಡಿದ್ರೆ ಹೋಂಡಾಲ್ ಕಮ್ಮಿ ಪವರ್ ಇದೆ. ಸೊ ಆ ಥರ ಮೈಂಡ್ಸೆಟಲ್ಲಿ ಇರ್ತಾರೆ. Yes, that is true. ನೀವು ಆನ್ ಪೇಪರ್ಸ್ ನೋಡೋದಾದ್ರೆ ಬೇರೆ ಎಲ್ಲ ಗಾಡಿ ಇದಕ್ಕಿಂತ ಪವರ್ ಜಾಸ್ತಿ ಇರ್ತವೆ. ಬಟ್ ಹೋಂಡಾ ರಿಲಯಬಿಲಿಟಿ, ಇದ್ರ ಹ್ಯಾಂಡ್ಲಿಂಗು, ಇದ್ರ ಕಾಂಪ್ಯಾಕ್ಟ್ನೆಸ್ಸು, ಇದ್ರ ಕ್ವಾಲಿಟಿ ಮೇಯ್ನು, ಇದ್ರ ಕಂಫರ್ಟ್ ಗುರು, ಇದ್ರಲ್ಲಿ ಟೂರಿಂಗೇ ಮಾಡ್ಬಿಡ್ಬೋದು, ಅಷ್ಟು ಕಂಫರ್ಟಬಲ್ ಆಗಿದೆ ಗೊತ್ತಾ ಗಾಡಿ ಇದು. ಸೊ ಅದು ನಿಮಗೆ only experience riders will know. ಅದೇ ಇದಕ್ಕೊಂದು ಸ್ವಲ್ಪ ಡೀಟೇಲ್ ಮಾಡ್ಸೋಣ. ಗಾಡಿ ಹೊಸ ಗಾಡಿ ಥರ ಪಳ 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 ಅಂತ ಹೊಳಿತಾ ಇರಬೇಕು. ನೋಡಿ ಇಲ್ಲೆಲ್ಲ ಬ್ಲ್ಯಾಕ್ ಎಲ್ಲ ಹಿಂಗಾಗಿದೆ, ಹಳೆಯ ಗಾಡಿ ಆದರೆ ಹೆಂಗಾಗುತ್ತೆ ನೋಡಿ. ಆ ಥರ ಮೇಂಟೈನ್ ಮಾಡಿಲ್ಲ ಇದನ್ನ ಸರಿಯಾಗಿ ಅವರು. ನಿಲ್ಲಿಸಿ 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 ಇಟ್ಬಿಟ್ಟವ್ರೆ, ನೀಟಾಗಿ ಪಾಲಿಶು ಅದೆಲ್ಲ ಏನು ಮಾಡೇ ಇಲ್ಲ. ವಾಟರ್ದು ಸ್ಟೈನ್ ಮಾರ್ಕ್ಸ್ ಎಲ್ಲ ಹಂಗಂಗೆ ಇದೆ ಒಂದೊಂದು ಕಡೆ. ಈ ಥರ ಎಕ್ಸ್ಕ್ಲೂಸಿವ್ ಗಾಡಿಗಳನ್ನ ಮೇಂಟೈನ್ ಮಾಡಬೇಕು, ಬಟ್ ಜನಕ್ಕೆ ಇದ್ರ ವ್ಯಾಲ್ಯೂ ಅರ್ಥ ಆಗಲ್ಲ. ಏನು ಮಾಡೋದು? ಎಲ್ಲ ಚೆನ್ನಾಗಿದೆ ಗಾಡೀಲಿ, ಎಲ್ಲ ಬೇಕಾಗಿರೋದೆಲ್ಲ ಹಾಕ್ಸಿದ್ದಾರೆ. Actually steel braided lines, power commander, ಒಳ್ಳೆ ಟ್ಯೂನು ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಅದೇ ಮೇಂಟೈನ್ ಮಾಡಿಲ್ಲ ಅಷ್ಟೇ ಸರಿಯಾಗಿ. ಬ್ರೇಕ್ಸೂ ಬೊಂಬಾಟಾಗಿದೆ ಇದು, ಯಾಕಂದರೆ ಇದು ಎಮ್ ಫೋರ್ ಕ್ಯಾಲಿಪರ್ಸ್ ಅಲ್ವಾ. ಮೈನ್ ಕ್ಯಾಲಿಪರ್ಸು ಟೊಕಿಕೋ ಅಥವಾ ನಿಸಿನ್ ಇದ್ರೆ ತಲೆ ಕೆಡ್ಸ್ಕೊಬೇಕು, ಬ್ರೆಂಬೋ ಇದ್ರೆ ತಲೆನೇ ಕೆಡ್ಸ್ಕೊಳಂಗಿಲ್ಲ. ಇನ್ನೂ ಬ್ರೇಕ್ ಪವರ್ ಸಾಲ್ತಾ ಇಲ್ಲ ಅಂದರೆ ನಾವು ಮಾಸ್ಟರ್ ಪಂಪ್ ಒಂದು ಚೇಂಜ್ ಮಾಡ್ಕೋಬೋದು. ಅದೇ ಆರ್ ಸಿ ಎಸ್ ನೈನ್ಟೀನ್ ಒಂದು ಹಾಕೊಂಡ್ಬಿಟ್ರೆ, ನಮ್ಮ ಆರ್ ಒನ್ ನಿಮ್ಗೆ ಹಾಕಿದ್ವಲ್ಲ ಫುಲ್ ಸೆಟಪ್ಪು, ಅದ್ರಲ್ಲಿ ಆ್ಯಕ್ಚುಲಿ ಎಮ್ ಫೋರ್ ಕ್ಯಾಲಿಪರ್ಸ್ ನಾನೇ ತಂದು ಹಾಕಿದೆ. ಇದರಲ್ಲಿ ಎಮ್ ಫೋರ್ ಕ್ಯಾಲಿಪರ್ಸು ಆಲ್ರೆಡಿ ಗಾಡೀಲಿದೆ. ಸೊ ಇದಕ್ಕೆ ಮಾಸ್ಟರ್ ಪಂಪ್ ಒಂದು ನೈನ್ಟೀನ್ ಎಮ್ ಎಮ್ ಹಾಕೊಂಬಿಟ್ರೆ ಕ್ರೇಜಿಯಾಗಿರುತ್ತೆ ಬ್ರೇಕ್ ಪವರ್. ಯಾಕಂದರೆ ಇದರಲ್ಲಿ fifteen or sixteen M M ಇರುತ್ತೆ ಅಷ್ಟೇ ಪಿಸ್ಟನ್ನು. ನೈನ್ಟೀನ್ ಎಮ್ ಎಮ್ ಪಿಸ್ಟನ್ನಲ್ಲಿ ಬ್ರೇಕ್ ಫ್ಲೂಯಿಡ್ ಜಾಸ್ತಿ ಪಂಪ್ ಮಾಡುತ್ತೆ. ಸೊ ಅದು ಇನ್ನೂ ಬ್ರೇಕ್ ಪವರ್ ತುಂಬ ಸ್ಟ್ರಾಂಗ್ ಇರುತ್ತೆ.
ಈ ಥರ ಗಾಡಿ ಎಲ್ಲ ನೋಡ್ದಷ್ಟು ಈಸಿ ಅಲ್ವೇ ಅಲ್ಲ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ಇವೆಲ್ಲ ಮಾರ್ಕೆಟಿಗೆ ಬರೋದೇ ತುಂಬ ರೇರು. ಬಂದ ಮೇಲೆ ಅದನ್ನು ತಗೊಂಬರೋಕ್ಕೆ ಬೇಜಾನ್ ಗುದ್ದಾಡಬೇಕು. ಅದನ್ನು ತಗೊಂಬಂದಿದ್ದಾದ್ಮೇಲೆ ಅದನ್ನು ಫುಲ್ಲು ಫಾರ್ಮ್ ತರೋಕ್ಕೆ ಇನ್ನೂ ಒಂದಷ್ಟು ಖರ್ಚು ಮಾಡಬೇಕು. ಇಷ್ಟೊತ್ತಿಗಾಗಲೇ ಮಂಜು ಅವ್ರು ಶೇರ್ ಮಾಡಿರ್ತಾರೆ ನನಗೆ ಬಿಲ್ಲು. ನೋಡಿ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ ಟೋಟಲ್ ಸರ್ವಿಸ್ ಕಾಸ್ಟ್ ಎಷ್ಟು ಅಂತ. ಯಾಕಂದರೆ ಸೇಮ್ ಇದರಲ್ಲೂ ಅಷ್ಟೇ ಸ್ಪಾರ್ಕ್ ಪ್ಲಗ್ಸ್ ನಾಲ್ಕು ಹೊಟ್ಟೋಗಿತ್ತು. ಇದು ಟ್ವೆಂಟಿ ಏಯ್ಟೀನ್ ಗಾಡಿ ಅಲ್ವಾ, so more than five years old ಇದು. ಸೊ ಸ್ಪಾರ್ಕ್ ಪ್ಲಗ್ಗು ನಿಮಗೆ ಅಷ್ಟು ಲೈಫ್ ಬರಲ್ಲ, ಹೊಟ್ಟೋಗ್ಬಿಡುತ್ತೆ. ಅದು ನಿಲ್ಲಿಸಿ ನಿಲ್ಲಿಸಿ ಫ್ಯೂಯಲ್ ಯಾವುದಾದೋ ಫ್ಯೂಯಲ್ ಹಾಕಿದ್ರೆ ಬೇಗ ಹೊಟ್ಟೋಗುತ್ತೆ. ನೈಂಟಿ ಫೈವ್ ಹಾಕಿದ್ರೆ ನೀಟಾಗಿರುತ್ತೆ. ಸೊ ಸ್ಪಾರ್ಕ್ ಪ್ಲಗ್ ನಾಲ್ಕು ಹೋಂಡಾಲ್ ತರಿಸ್ಕೊಂಡಿದ್ದು, ಬರೀ ಸ್ಪಾರ್ಕ್ ಪ್ಲಗ್ಗಿಗೆ ಒಂಬತ್ತು ಸಾವಿರ ಚಿಲ್ಲರೆ ಆಯಿತು, ಒಂಬತ್ತು ಸಾವಿರ ಅಂದ್ಕೊಳ್ಳೋಣ. ಅದೇ ಮೇಯ್ನ್ ಇದ್ರಲ್ಲಿ ಬ್ರೇಕ್ ಫ್ಲೂಯಿಡ್ ಎಲ್ಲ ಫುಲ್ ಹೊಟ್ಟೋಗಿತ್ತು. ಇವಾಗ ನೆಕ್ಸ್ಟ್ ಲೆವೆಲ್ ಇದೆ ಬ್ರೇಕ್ ಬೈಟ್ ಎಲ್ಲ. ಹೋಂಡಾ ಫೈನಲಿ ಆ Honda in our garage. Inline four ಇಕ್ಬಿಟ್ರೆ ಈ ಥರ ಜನ ನೋಡ್ತಾನೆ ಇರ್ತಾರೆ ಸೌಂಡ್ಗೆ. ಬೇಸ್ ಸರಿಯಾಗೈತಲ್ಲ
ಹೊಸ ಬೈಕ್ ಬಂದಿದ್ಯಾ?
ಬ್ರೋ.
ಹೊಸದು ಇದಲ್ಲ ಅಲ್ಲ, ಇನ್ನೊಂದು ಇದೇನಾ?
ಇದೆ ಇದೆ ಇದೆ. <laughs> ಓ ಅದು ಹೊಸ ತೊಗೊಂಡಿದ್ದೆ ಹೇಳ್ತೆ. ಅದಲ್ಲ, ಅದು ಬೇರೆ, ಇದು ಬೇರೆ, ಅದು ಬೇರೆ. ಅದು R S four five seven.
ನೋಡಿದೆ, ಆದ್ರೂ ಡೌಟ್ ಹೈಟ್ ನೋಡಿ ಗೊತ್ತಾಯ್ತು ನೀವು.
<laughs> Thank you thank you. ಇದೇ ಅಲ್ವಾ ಸ್ನೇಹಿತರೆ ನೀವು ಮಿಸ್ ಮಾಡ್ಕೊತಾ ಇದ್ದಿದ್ದು, ಈ inline sound ಬೂ. <laughs> So I can understand ನಮ್ಮ ಡೆವಿಲ್ದು ವಿ ಫೋರ್ ಪವರು ಅವೆಲ್ಲ ನಿಮಗೆ ಅರ್ಥ ಆಗಲ್ಲ, ಯಾಕಂದರೆ ನೀವು ಕುತ್ಕೊಂಡು ನೋಡ್ತಿರ್ತೀರ ವಿಡಿಯೋಲಿ. ನಾನು ಓಡಿಸೋನು ನನಗೆ ಗೊತ್ತಿರುತ್ತೆ ಯಾವುದ್ರಲ್ಲಿ ಎಂಥ ದಮ್ಮಿದೆ, ಏನು ಪವರು, ಏನು ಫೀಲು ಅಂತ. ಬಟ್ ನೋಡೋರಿಗೆ ಸೌಂಡು, ಬೇಸು, ಅದರಲ್ಲಿ ಎಂಟರ್ಟೈನ್ಮೆಂಟು. ಸೊ ಅದಕ್ಕೆ ಆ ಆ್ಯಂಗಲಿಂದ ಈ ಗಾಡಿಗಳ್ನ ಇಷ್ಟಪಟ್ಟಂಗೆ ಜನ ಬೇರೆ ಗಾಡಿಗಳ್ನ ಇಷ್ಟಪಡಲ್ಲ. ನಮ್ಮ ಡೆವಿಲ್ಲು, ಟೋನು ಅವೆಲ್ಲ ವಿ ಫೋರ್ಗಳೆಲ್ಲ ಈ ಥರ ಇನ್ಲೈನ್ ರಿದಮ್ ಇಲ್ಲ, ಇನ್ಲೈನ್ ಮ್ಯೂಸಿಕ್ಕು. ಅದೂ ಇದರಲ್ಲಿರೋದು ಆಸ್ಟಿನ್ ರೇಸಿಂಗ್ ಅಲ್ಲ, ಸೈಕ್ ಸೌಂಡ್ ಮಾತ್ರ. ಮಾ ವೀಲ್ ಸ್ಪಿನ್ನು ನೋಡಿ, ಟ್ರಾಕ್ಷನ್ ಆನ್ ಆಗಿಬಿಡ್ತು ಸಡನ್ನಾಗಿ. ಇದು ಇನ್ನೂ ಹೊಸ ಟೈರ್ಸ್ ಬೇರೆ, ಇನ್ನೂ ಸ್ವಲ್ಪ ವೇರ್ ಔಟ್ ಆಗಬೇಕು. ನಾನು ಏರ್ ಪ್ರೆಷರ್ ಒಂಚೂರು ಡೌನ್ ಮಾಡಬೇಕು. ಈ ಸಿಮೆಂಟ್ ಪ್ಯಾಚಲ್ಲಿ ಟ್ರಾಕ್ಷನ್ನೇ ಸಿಗಲ್ಲ, ಹಂಗೆ ಸ್ಲೈಡ್ ಹೊಡೆದ್ಬಿಡ್ತು ನೋಡಿ ವೀಲು.
ಓ, ಕರೆಕ್ಟಾಗಿ ಲೋ ಫ್ಯೂಲ್ ಬಂದೈತೆ ಇವಾಗ. ಇವತ್ತು ಬೇಜಾನ್ ಓಡ್ಸಾಡಿದ್ದೀರಿ ಬಿಡಿ ಆ ಶೂಟ್ಗೆಲ್ಲ ಸಿಕ್ಕಾಪಟ್ಟೆ. ಅಲ್ಲೇ ಬೇಜಾನ್ ಒಂದು ಹತ್ತು ಹದಿನೈದು ರೌಂಡ್ ಹೊಡೆದಾಕ್ಬಿಟ್ಟಿದ್ದೀವಿ ಆ ಖಾಲಿ ಸ್ಟ್ರೆಚ್ಚಲ್ಲಿ. ಓಕೆ ಡಾರ್ಲಿಂಗ್ಸ್, ಇನ್ನೇನು ಮನೆ ಬಂತು. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾವು ಸಿಗೋಣ ಮತ್ತೊಂದು ವಿಡಿಯೋಲಿ. ಟಾಟಾ, ಬಾಯ್.
Daddy daddy daddy
ಅದೇ ಹೊಸ ಬೈಕ್ ನೋಡ್ಕೊಂಡು
daddy daddy daddy.
Already ಮಾಡಿರ್ತಾರೆ. ರೈಡ್ ಕೂಡ ಹೋಗಿ ಬಂದ್ಬಿಟ್ರು.
Yes, first ride.
ಎಷ್ಟು ಬೇಗ ಬಂದ್ಬಿಟ್ಟಿದೆ ಅದು.
ಬೇಗನಾ?
ಕೇಳಿಸ್ತು sound. Cool, the bike is very cool.